GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್ ನಮಸ್ತೆ. ಸರ್, ಕೆಎಂಎಫ್ ಅಧ್ಯಕ್ಷರಾಗಿ ಒಂದು ಅತ್ಯುತ್ತಮವಾದ ನಿರ್ಣಯ ತಗೊಳ್ತಾ ಇದ್ದೀರಾ ಅಂತೇಳಿ ಒಂದು ಟಾಕ್ ಇದೆ. ಅದರಲ್ಲಿ ಈಗ ಸ್ಕಾಟ್ಲೆಂಡ್ ಟೀಮಿಗೆ ಒಂದು ಸ್ಪಾನ್ಸರ್ಡ್ ಮಾಡ್ತಾ ಇದ್ದಾರೆ ನಂದಿನಿ ಐರ್ಲೆಂಡ್ ಎರಡಕ್ಕೆ.
ಸ್ಕಾಟ್ಲೆಂಡು ಮತ್ತು ಐರ್ಲೆಂಡ್.
ಸೊ ಅದ್ರ ಬಗ್ಗೆ
ನೋಡಿ, ಈಗ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ ಪಂದ್ಯ ಅಮೆರಿಕದಲ್ಲಿ ನಡೀತಾ ಇದೆ. ಸೊ ನಾವು ಇಂಡಿಯಾ ಟೀಮಿಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕಂತ ಇದ್ವಿ. ಇಂಡಿಯಾ ಟೀಮಿಗೆ ಬಹಳ ಆಗುತ್ತೆ, ಸೊ ನೂರಾರು ಕೋಟಿ ರೂಪಾಯಿ ಆಗುತ್ತೆ.
ಎಸ್
ಸೊ ಅದು ನಮ್ಮ ನಂದಿನಿ ಬಜೆಟಿಗೆ ಆಗಲ್ಲ. ಸೊ ಎರಡನೇದು, ನಾವು ಸೌತ್ ಆಫ್ರಿಕಾ ಟೀಮನ್ನು ನಾವು ಬಹಳ ಪ್ರಯತ್ನ ಮಾಡಿದ್ವಿ.
ಹ್ಮ್
ಸೌತ್ ಆಫ್ರಿಕಾ ಬಹುಶಃ ಅಮೂಲ್ ತಗೊಂಡಿರ್ಬೋದು. ಸೊ ನಾವು ಶ್ರೀಲಂಕಾ ಟೀಮನ್ನ ಮತ್ತೆ ಬೇರೆ ಬೇರೆ ಟೀಮನ್ನು ಪ್ರಯತ್ನ ಮಾಡಿದ್ವಿ. ಸೊ ಹಾಗಾಗಿ ಈಗ ನಮ್ಮಲ್ಲಿ ಏನಿದೆ, ಸೊ ನಮ್ಮ ಕೆ ಎಂ ಎಫ್ ಮತ್ತೆ ಅದ್ರ ಜೊತೆಗೆ ಹದಿನೈದು ಒಕ್ಕೂಟಗಳು. ಸೊ ನಮ್ಮ ಕೆ ಎಂ ಎಫ್ ಅಲ್ಲಿ ಇರ್ತಕ್ಕಂಥ ಲಾಭದ ಒಂದು ಭಾಗದಲ್ಲಿ ನಾವು ಅಡ್ವರ್ಟೈಸ್ಮೆಂಟಿಗೆ ಇಷ್ಟು ನಾವು ಖರ್ಚು ಮಾಡಲೇಬೇಕು. ಇದು ಆ, ಯಾವುದೇ ಒಂದು ಆ, ಬೇರೆ ಹೆಡ್ ಅಪ್ ಹಣವನ್ನು ನಾವು ಖರ್ಚು ಮಾಡ್ತಕ್ಕಂಥದ್ದಲ್ಲ. ಅಡ್ವರ್ಟೈಸ್ಮೆಂಟ್ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಹಣವನ್ನು ನಾವು ಅದಕ್ಕೆ ಖರ್ಚು ಮಾಡಬೇಕು. ಹಾಗಾಗಿ ಕೆ ಎಂ ಎಫ್ ಅನ್ನು ಇತಿಹಾಸದಲ್ಲಿ ಇದು ಪ್ರಥಮವಾಗಿ ನಾವು World Cup twenty twenty World Cup ಅಲ್ಲಿ ಸೊ ಪ್ರಥಮವಾಗಿ ನಾವು ಈ ಬಾರಿ ನಾವು ಟೀಮ್ ಅನ್ನ ನಾವು ಎರಡು ಟೀಮ್ ತಗೋಬೇಕಂತೇಳಿ ನಾವು ಆ ಒಂದು ತೀರ್ಮಾನ ತಗೊಂಡಿವಿ. ಸೊ ಅದರಲ್ಲಿ ಯಾವ ಟೀಮ್ ಬರುತ್ತೆ ನಾಳೆ ಟೆಂಡರ್ ಆದ್ಮೇಲೆ ಗೊತ್ತಾಗುತ್ತೆ. ನಾವು ಟೆಂಡರ್ ಕರಿತೀವಿ ಅದನ್ನು.
ಹಾಂ ಹಾಂ ಹಾಂ
ಸೊ ಅದರಲ್ಲಿ ಸ್ಕಾಟ್ಲ್ಯಾಂಡು ಮತ್ತು ಐರ್ಲ್ಯಾಂಡು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಸೊ ನಾನು ಈಗ ನೀತಿ ಸಮಿತಿ ಇರೋದ್ರಿಂದ ನಾನು ಇಲ್ಲಿ ಚುನಾವಣೆಯಲ್ಲಿ ಕೆಲವು ವಿಚಾರಗಳು ಎಂ ಡಿ ಅವರಿಗೆ ಹೇಳಿದ್ದೆ.
ಎಸ್
ಸೊ ನಮ್ಮ ಎಂ ಡಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದು ಒಳ್ಳೆ ಬೆಳವಣಿಗೆ, ಯಾಕಂದ್ರೆ ದೇಶದಲ್ಲಿ ದೇಶದಲ್ಲಿ ಎರಡನೇ ಸಂಸ್ಥೆ ನಮ್ದು ಅಮೂಲ್ ಬಿಟ್ರೆ.
ಒಳ್ಳೆ ಬೆಳವಣಿಗೆ ಇಡೀ ದೇಶದಲ್ಲಿ. ಎಸ್
ಆ, ನಾವು ಕೂಡ ಮೊದಲನೇ ಸ್ಥಾನದಲ್ಲಿ ಬರಬೇಕಂತಾನೆ ಕೆಲಸ ಮಾಡ್ತಾ ಇದೀವಿ. ಯಾಕಂದ್ರೆ ನಾವು ಅಧ್ಯಕ್ಷರಾದ್ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಆ ಜವಾಬ್ದಾರಿ ಕೊಟ್ಟ ಮೇಲೆ ಬಹುಶಃ ಬಹಳ ದೊಡ್ಡ ಒಂದು ಸಂಸ್ಥೆಯ ಜವಾಬ್ದಾರಿಯನ್ನು ಸಾಹೇಬರು ನಮಗೆ ಸಿದ್ದರಾಮಯ್ಯ ಸಾಹೇಬರು ವಹಿಸಿದ್ದಾರೆ. ಬಹಳಷ್ಟು ಬದಲಾವಣೆಗಳನ್ನು ಕೂಡ ಕೆ ಎಂ ಎಫ್ ಅಲ್ಲಿ ಮಾಡಿದ್ದೀವಿ.
ಎಸ್ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಕೂಡ ಈ ರೀತಿಯಾದಂಥ ಇದನ್ನ ಮೂವ್ ಮಾಡಿಲ್ಲ ಸರ್.
ಇದು ಮತ್ತೆ ಹೌದು
ಇದೇ ಫಸ್ಟ್ ಕರ್ನಾಟಕದಿಂದ ನೀವು ಮಾಡ್ತಾ ಇರೋದು, ಇದೇ ನಿಮ್ಮ ಪೀರಿಯಡಲ್ಲಿ.
ಹೌದು. ಸೊ ಏನಾಗುತ್ತೆ, ಈಗ ನಮ್ಮ ನಂದಿನಿ ಬ್ರಾಂಡ್ ಅನ್ನ ನಾವು ಇನ್ನ ಹೆಚ್ಚು ಅಡ್ವರ್ಟೈಸ್ಮೆಂಟ್ ಮಾಡಬೇಕಾಗುತ್ತೆ. ಆಲ್ರೆಡಿ ನಂದಿನಿ ಬ್ರಾಂಡ್ ಬಗ್ಗೆ ಬರೀ ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ಜಿಲ್ಲೆಗಳು ಮತ್ತೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬ್ರಾಂಡು ಹೊರದೇಶದಲ್ಲಿ ಕೂಡ ಡಿಮ್ಯಾಂಡ್ ಇದೆ.
ಹ್ಮ್
ನಾನು ದುಬೈಗೆ ಹೋಗಿ ನಾನು ಕೆಫೆ ಮೋಹನ್ ಉದ್ಘಾಟನೆ ಮಾಡೋದನ್ನ, ಈಗಲೂ ಕೂಡ ದುಬೈಯಲ್ಲಿ ನಮ್ಮ ತುಪ್ಪದ ಬೇಡಿಕೆ ಇದೆ.
ಎಸ್
ನಮ್ದು ನೂರ ಅರವತ್ತೈದು ಪ್ರಾಡಕ್ಟ್ ಏನಿದೆ ಎಲ್ಲ ಬೇಡಿಕೆ ಇದೆ. ಮೊನ್ನೆ ದುಬೈನಲ್ಲಿ ಹಬ್ಬದಲ್ಲಿ ಎಷ್ಟೋ ಟನ್ ತುಪ್ಪ ಬೇಕಂತ ಹೇಳಿದ್ರು, ಕೊಟ್ಟಿದ್ದೀವಿ.
ಹ್ಮ್
ಸೌದಿಯಲ್ಲಿ ಕೂಡ ನಮ್ಮ ಬೇಡಿಕೆ ಇದೆ. ಅಮೆರಿಕಾದಲ್ಲಿ ಕೆಫೆ ಮೋ ಮಾಡ್ರಿ ಅಂತ ಹೇಳ್ತಾರೆ.
ಸೊ ಅಬ್ರಾಡ್ನಲ್ಲೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ.
ಹೌದೌದು, ಖಂಡಿತ. ಮತ್ತೆ ನಾನು ಈಗ ಏಳನೇ ತಾರೀಕು ಆದ್ಮೇಲೆ ಮತ್ತೆ ನಾವು ದುಬೈಲಿ ಇನ್ನ ನಾವು ಎರಡು ಮೂರು ಕೆಫೆ ಮೋ ಉದ್ಘಾಟನೆಗೆ ಹೋಗ್ತಾ ಇದೀವಿ. ನಮಗೆ ಅಮೆರಿಕದಿಂದ ಕೂಡ ಫೋನ್ ಮಾಡ್ತಾ ಇದ್ದಾರೆ, ನಮಗೆ ಇಲ್ಲಿ ನಂದಿನಿ ತುಪ್ಪ ಬೇಕು, ನಂದಿನಿ ಎಲ್ಲ ಪ್ರಾಡಕ್ಟ್ ಬೇಕು ನಮಗೆ, ನಂದಿನಿ ಚೀಸ್ ಬೇಕು, ನಂದಿನಿ ಪನ್ನೀರ್ ಬೇಕು, ನಂದಿನಿ ಸ್ವೀಟ್ ಬೇಕು, ಎಲ್ಲ ಕಡೆಯಿಂದ ಡಿಮ್ಯಾಂಡ್ ಇದೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಇಡೀ ಬರೀ ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಕೂಡ ನಮ್ಮ ನಂದಿನಿ ಬ್ರಾಂಡ್ ಬೇಡಿಕೆ ಇದೆ.
ಹಾಂ
ಯಾಕಂದ್ರೆ ನಂದಿನಿ ಇವತ್ತು ವಿತೌಟ್ ಕೆಮಿಕಲ್, ಒಂದ್ ಪಾಯಿಂಟ್ ಕೂಡ ಕೆಮಿಕಲ್ ಇರ್ತ ಇಲ್ಲದೆ ಇರ್ತಕ್ಕಂಥ ಪ್ರಾಡಕ್ಟ್ ಯಾವ್ದಾದ್ರು ಇದ್ರೆ ಅದು ನಮ್ಮ ನಂದಿನಿ ಬ್ರಾಂಡ್.
ಎಸ್ ಪಿ ನಂದಿನಿ.
ಹಾಗಾಗಿ ಗ್ರಾಹಕರು ಬಹಳ ನಂಬಿಕೆ ಇಟ್ಕೊಂಡ್ರೆ ನಮ್ಮ ಬ್ರಾಂಡ್ ಮೇಲೆ. ಸೊ ಹಾಗಾಗಿ ನಂದಿನಿ ಬ್ರಾಂಡು ಇವತ್ತು ಬರೀ ನಮ್ಮ ದೇಶ ಅಲ್ಲ, ಹೊರದೇಶದಲ್ಲಿ ಕೂಡ ಇವತ್ತು ಬಹಳ ಎತ್ತರವಾಗಿ ಬೆಳೀತಾ ಇದೆ.
ಕೆ ಎಮ್ ಎಫ್ ಇದು ಏನು ಇದಿದೆಯಲ್ಲ ಸಂಸ್ಥೆ ಇದೆಯಲ್ಲ ಸರ್, ಕೆ ಎಮ್ ಎಫ್ನ ವರ್ಲ್ಡ್ ವೈಡ್ ಮಾಡ್ಬೇಕಂತ ನಿಮ್ಮ ಉದ್ದೇಶ
ಆಲ್ರೆಡಿ ಆಗಿದೆ ಅದು ಹಂಡ್ರೆಡ್ ಪರ್ಸೆಂಟ್. ನಾವು ಆದ್ಮೇಲೆ ಅಂತೂ ನಾವೆಲ್ಲ ಬೇರೆ ಬೇರೆ ದೇಶದಲ್ಲೆಲ್ಲ ನಾವು ಮಾಡ್ತಾ ಇದ್ದೀವಿ.
ಮಾಡ್ತಾರೆ. ಈಗ ಸರ್ ಮಿಲಿಟ್ರಿಗೆ ಎಲ್ಲ ಸಪ್ಲೈ ಆಗ್ತೈತೆ
ಹಂಡ್ರೆಡ್ ಪರ್ಸೆಂಟ್. ಈಗೇನು ನಮ್ಮ ದೇಶದ ಗಡಿ ಕಾಯ್ತಕ್ಕಂಥ ಯೋಧರಿಗೆ ಏನು ಹೋಗ್ತಾ ಇದೆ milk, U S T milk complete ನಮ್ದು ನಂದಿನಿ ಬ್ರಾಂಡ್.
ನಂದಿನಿ,
ಜಮ್ಮು ಕಾಶ್ಮೀರದಲ್ಲಿ ಹೋಗ್ತಾ ಇದೆಯಲ್ಲ ನಮ್ಮ ಯೋಧರಿಗೆ ಕಂಪ್ಲೀಟ್ ಎಲ್ಲ ನಮ್ಮ ತುಮಕೂರು ಯೂನಿಯನ್ನಿಂದಲೇ ಹೋಗ್ತಿರೋದು. ಗಡಿ ಕಾಯುವಂತ ಎಲ್ಲ ಯೋಧರಿಗೆ ಹೋಗ್ತಿರೋದು ನೂರಕ್ಕೆ ನೂರು ನಮ್ಮ ನಂದಿನಿ ಬ್ರಾಂಡ್.
ಅಷ್ಟು ಪ್ಯೂರಿಟಿ, ಅಷ್ಟು ಕಾನ್ಫಿಡೆನ್ಸ್.
ಅದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್.
ಎಸ್
ತುಪ್ಪ ಇರ್ಬೋದು, ನಮ್ಮ ತುಪ್ಪ ಇದ್ದಂಗೆ ಯಾವುದೂ ಇಲ್ಲ. ಯಾವ ರೀತಿ ಅಂದ್ರೆ ತುಪ್ಪ ನಾವು ಮನೆಯಲ್ಲಿ ಯಾವ ರೀತಿ ತಯಾರು ಮಾಡ್ತೀವಿ ಅದೇ ಮಾದರಿಯಲ್ಲಿ ನಮ್ಮ ತುಪ್ಪ ಇರುತ್ತೆ.
ಸೊ ಒಟ್ಟಿನಲ್ಲಿ ಈಗ ಕ್ರಿಕೆಟ್ಗೆ ಕೂಡ ನೀವು ಅದು ಅಡ್ವರ್ಟೈಸ್ ಮಾಡ್ತಾ ಇದ್ದೀರಾ ಸರ್?
ಇಲ್ಲ, ನೂರಕ್ಕೆ ನೂರು. ನಾವು ಕಳೆದ ಬಾರಿ ನಾವು ಕರ್ನಾಟಕ ಕಬಡ್ಡಿ ಕೂಡ ನಾವು ನಲವತ್ತು ಲಕ್ಷ ರೂಪಾಯಿ ಸ್ಪಾನ್ಸರ್ ಮಾಡಿದ್ವಲ್ಲ, ಕರ್ನಾಟಕ ಬುಲ್ಸ್ ಕರ್ನಾಟಕ ಇದು ಕೂಡ ನಾವು ಮಾಡಿದ್ವಿ.
ಸ್ಪಾನ್ಸರ್ ಮಾಡಿದಾರೆ ಶಿವಣ್ಣ ಅವ್ರನ್ನೆಲ್ಲ ಕರ್ಸ್ಕೊಂಡು.
ಮತ್ತೆ ಶಿವ ಶಿವರಾಜ್ ಕುಮಾರ್ನ ಅಂಬಾಸೆಡರ್ ಮಾಡಿದ್ವಿ, ನಮ್ಮ ಬ್ರ್ಯಾಂಡ್ ಅಂಬಾಸೆಡರ್ ಆಗಿ.
ಹ್ಞೂ ಮೊದಲು ಅಪ್ಪ ಅವರು ಇದ್ರಲ್ಲ ಸರ್.
ಮೊದಲು ಮೊದಲು ರಾಜ್ಕುಮಾರ್ ಇದ್ರು, ಆಮೇಲೆ ಅಪ್ಪು ಅವರು ಇದ್ರು, ಈಗ ಶಿವರಾಜ್ ಕುಮಾರ್ ಮಾಡಿದ್ವಿ.
Okay sir, thank you very much.
Thank you.
Audio Jungle.